ಬಂದು ನನಗೆ ಮಾತಾಡೋಕೆ ದೇವ್ರಾಣೆ ಇಷ್ಟ ಇಲ್ಲ. ನನಗೆ ಭಗವಂತನ ಸಾಕ್ಷಿಯಾಗಿ ನನಗೆ ಇಷ್ಟ ಇಲ್ಲ. ಭಾಳ ನೋವಾಗ್ತೈತೆ. ನಮ್ಮ ತಾಯಿ ಬಗ್ಗೆ ಇರ್ಬೋದು, ನಮ್ಮ ಸ್ನೇಹಿತರ ಬಗ್ಗೆ ಇರ್ಬೋದು, ಒಂದಲ್ಲ ಎರಡಲ್ಲ ಈ ನನ್ನ ಮಕ್ಕಳು ಮಾತಾಡಿರೋದು. ನೀವು ಸತ್ಯವಾಗ್ಲೂ ನೀವು ಯಾರಾದರೂ ಧರ್ಮ ದೇವ್ರುಗಳು ನೀವೆಲ್ಲನೂ ಇವತ್ತವರೆಗೂ ನನ್ನ
ನಾನು ಮಾತಾಡ್ತೀನಿ. ಏ,
ಬಿಡು,
ಅಲ್ಲ
ನಾವೆಲ್ಲ ಇದೀರಪ್ಪ, ಅವ್ರಿಗೆ
ನಾವಲ್ಲ,
ಇಷ್ಟು
ಯಾವ ಚಾಲೆಂಜ್ ಬಿಟ್ಕೊಡ್ತೀರಿ?
ಇಡೀ ಕರ್ನಾಟಕ ಜನವ್ರೆ ನಮ್
ಬೆಳೆಸಿದ್ದೀರಾ
ಏ
ಸಪೋರ್ಟು.
ಅಲ್ಲಣ್ಣ, ಇಷ್ಟು ಬೆಳೆಸಿದ್ದೀರ ನನ್ನ.
ಏ
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ.
ಅವ್ರ ಅಮ್ಮನ ಕಿತ್ತೋದು ನಾಯಿಗಳು ಬೋಟಿ ತಿನ್ನೋ ನನ್ನ ಮಕ್ಳವ್ರು, ಅವ್ರಕ್ ನೀನ್ ಅಳ್ತೀಯ?
ನಾನು
ನಾವಿಲ್ಲ, ನಾವಲ್ಲ, ಇಡೀ ಕರ್ನಾಟಕ ಜನತೆನೇ ನಿಂಗ್ ಸಪೋರ್ಟ್ ಅವ್ರೆ.
ಅಲ್ಲಣ್ಣ, ಈ ವಿಡಿಯೋ ಮುಖಾಂತರ ನಾನು ಹೇಳೋದೇನಂದ್ರೆ, ನಾನು ಇವತ್ತವರೆಗೂ ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ.
ಹಾ
ನನ್ನನ್ನು ಅನ್ನಬಾರ್ದು ಮಾತುಗಳು, ನಮ್ಮ ಸಂಸಾರದ ಮಾತುಗಳೆಲ್ಲ ಅಂದವ್ರೆ.
ಬಿಡು ಸಂಜು, ಆಮೇಲೆ ಏ ಇರೋ ನೀನ್ ಎಮೋಷನ್.
ಅಲ್ಲ
ಏ ಬಿಡಪ್ಪ, ನೀವು ಆ
ನಿನಗೇನ್ ಮಾಡಿದ್ದಾನ ಅವನು?
ಅಲ್ಲಣ್ಣ, ನಾನು ಅಲ್ಲ, ನಾನು ಜನತೆ ಕೇಳ್ಕೊಳೋದು ಒಂದೇ, ನಾನು ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ.
ಕಿತ್ತೋದ್ ನನ್ ಮಕ್ಳು ವಿಡಿಯೋಗಳು ನೀನ್ ಏನಕ್ ನೋಡ್ತೀಯ? ಬಿಡು.
ಈ ನನ್ನ ಮಕ್ಕಳು ನನಗೆ ಇಷ್ಟು ಮಾಡ್ತವ್ರೆ.
ಸ್ನೇಹಿತರೆ, ನಾವು ದಯವಿಟ್ಟು ಕೇಳ್ಕೊಳೋದೇನ್ ಗೊತ್ತಾ, ಈ
ನೀವೇ ಧರ್ಮ ದೇವತೆಗಳು, ಇವತ್ತು ನೀವೇನೇನೆ ನ್ಯಾಯ ದೊರಸ್ಕೊಡ್ಬೇಕು. ಅದೇನೋ ರಿಪೋರ್ಟ್ ಮಾಡ್ಬೇಕಂತೆ, ದಯವಿಟ್ಟು ಮಾಡಿ.
ಯೂಟ್ಯೂಬಲ್ಲಿ ರಿಪೋರ್ಟ್ ಮಾಡಿದ್ರೆ ಒಂದು 2-3 ಸಾವಿರ ಜನ ಮಾಡಿದ್ರೆ ಸಾಕಂತೆ.
ಈ ನನ್ನ ಮಕ್ಕಳ್ಕ ಅಂತ್ಯ ಮಾಡ್ರಿ. ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ಅಣ್ಣ ತಮ್ಮಂದ್ರನ್ನ ಒಂದೊಂದು ಮಾತಲ್ಲ.
ಪ್ರಪಂಚದಾಗ ಯಾರು ಇರಬಾರ್ದು.
ಇವತ್ತು ಇಲ್ಲೇ ಇರೋಣ. ಇವತ್ತು ನಾವು ಕಣ್ಣಾಗ ನೀರು ಹಾಕಿದ್ರೆ ಡ್ರಾಮಾ ಅಂತ ಕೆಲವ್ರು ಅಂತಾರೆ. ನಮ್ಮ ಮನ್ಸಾಗ ನನ್ನ ಆತ್ಮ ಸಾಕ್ಷಿಯಾಗಿ ಭಗವಂತನ ಸತ್ಯವಾಗ್ಲು ಸಪ್ಳ ಅಮ್ಮನ್ಗೆ ನಾನು ದಿನಾ ನಾನು ಮಕ್ಕೋದು, ಬಸವೇಶ್ವರನ ಸೇವೆ ನಾನು ಮಾಡ್ತಾ ಇರೋದು. ನಾನು ಏನಾದರೂ ಮೋಸ ಮಾಡಿದರೆ ನಾನು ಬದುಕೋದೇ ಸಾಕ್ಷಿ, ಇಲ್ಲಾಂದ್ರೆ ಭಗವಂತನ ಈ ನನ್ನ ಮಕ್ಕಳ್ಕ ತೋರಿಸ್ಬೇಕು. ನೀವು ಜನತೆ, ನೀವೇ ದೇವ್ರುಗಳು, ಧರ್ಮ ದೇವತೆಗಳು ನೀವೇನೇನೆ. ಇವತ್ತು ನೀವಿಲ್ಲ ಅಂದರೆ ಹೊರತು ಸಂತೋಷ ಇಲ್ಲ. ಒಂದು ಊರಿಗೆ ಹೋದ್ರೂ ಅಷ್ಟೇ ಗೌರವ ಕೊಟ್ಟು ಏನಣ್ಣ ಅಷ್ಟೇ ಮರ್ಯಾದೆ ಮಾಡ್ತಾ ಇದ್ದೀರಾ. ನಮ್ಮ ಸ್ನೇಹಿತರನ್ನ, ನಮ್ಮ ಅಣ್ಣ ತಮ್ಮಂದ್ರನ್ನ ಒಂದೊಂದು ಮಾತುಗಳೆಲ್ಲ ಈ ನನ್ನ ಮಕ್ಳು ಅಂತ ಇರೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವರು ಮೂರು ಬಿಟ್ಟು ನಿಂತು ಬಿಟ್ಟವ್ರೆ, ನಾವು ಅದ್ರವ್ರಲ್ಲ. ನಮ್ಮೂರಾಗ ಬಂದರೆ ಇವತ್ತು ಮಾನ ಮರ್ಯಾದೆಗೆ ನಾವು ಬದುಕಿರೋರು, ಒಬ್ರಿಗೆ ಮೋಸ ಮಾಡಿಲ್ಲ. ಈ ನನ್ನ ಮಕ್ಕಳು ಒಂದು ಮೀಡಿಯಾ ಮುಂದೆ ನಿಂತ್ಕೊಂಡು ಏನಂದರೆ ಅದು ನಮ್ಮ ಅಪ್ಪನಂತಾರೆ ಇವರು, ಲೋಪರ್ ಕೊಟ್ಟು ನನ್ನ ಮಗನು ಅಂತ ಕೇಳ್ತಾರೆ ಇವರು.
ಏ ಸುಮ್ಮನೆ ನೀನು, ಸುಮ್ಮನೆ ಗುರು,
ನಮ್ಮ ಅಪ್ಪನು ಎಷ್ಟು ಕಷ್ಟ ಬಿದ್ದು ನಮ್ಮ ಅಪ್ಪನ ಪ್ರಾಣವು ಈ ನನ್ನ ಮಕ್ಕಳು
ಸುಮ್ಮನೆ. ಅವ್ರಿಗೆ ಏನನ್ನ ಗೊತ್ತು ನನ್ನ ಮಕ್ಕಳಿಗ.
ಸುಮ್ಮರಪ್ಪ ನೀನು, ಸುಮಾರು ಹೆಂಗಿರ್ದಲ್ಲೇ ನಮ್ಮ ಕೆಲ ಸುಮಾರು.
ಒಂದೊಂದು ಮಾತಲ್ಲ ಸ್ವಾಮಿ ಅಂದಿರೋದು.
ಏ
ನೀವೇ ಧರ್ಮ ದೇವತೆಗಳು. ಇವತ್ತು ಎಲ್ಲ ನಮ್ಮ ಕರ್ನಾಟಕ ಜನತೆ ನೀವೇನೇನೆ. ನನ್ನ ಮನಸ್ಸಿನಿಂಕ ನಾನು ಹೇಳ್ತಾ ಇರೋದು ಇವತ್ತು. ಅದೇನೋ ರಿಪೋರ್ಟ್ ಅಂತೆ, ದಯವಿಟ್ಟು ಮಾಡಿ. ಈ ಲೋಫರ್ ನನ್ನ ಮಕ್ಕಳಿಗೆ ಅಂತ್ಯ ಮಾಡಿಬಿಡ್ರಿ. ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತು ಬಿಟ್ಟವ್ರೆ. ಸಂಸಾರದ ವಿಚಾರ ಎತ್ತು ಮಾತಾಡ್ತಾರೆ ಅಂದ್ರೆ ಇವ್ರು ಹೆಂಡ್ರುಗಳ್ಗೆ ಮಾಡೋದು ಈ ನನ್ನ ಮಕ್ಕಳು ವಿಡಿಯೋ ಮುಂದೆ ತೋರಿಸ್ತಾರ ಇವರು.
ಯಾರ ಮನೆನಾಗಣ ಇಲ್ಲ ಗಲಾಟೆ? ಯಾರ ಮನೆಗಿಲ್ಲ? ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ. ನಾನು ದೇವ್ರಣ್ಣ ಎಷ್ಟು ತಡ್ದೆ ಅಂದರೆ ಬೇಡ ಬೇಡ ಅಂದೆ. ನಮ್ಮ ಸ್ನೇಹಿತರು ಇಲ್ಲ ನೀನು ಮಾತಾಡ್ದಿರೋ ಹೋದ್ರೆ ಏನು ಅಂತಂದರು. ಬೇಡಣ್ಣ ಬೇಡಣ್ಣ, ಅವ್ರ ಮಟ್ಟಕ್ಕೆ ನಾವು ಇಳಿಯೋದು ಬೇಡ ಅಂತ ನಾನು ಎಷ್ಟೋ ತಡ್ದೆ ಅಣ್ಣ. ನಾನು ಮನ್ಸಾರ ಹೇಳ್ತಾ ಇದ್ದೀನಿ, ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ಈ ನನ್ನ ಮಕ್ಕಳು ಇಷ್ಟೂ ಮಾಡ್ತಾವ್ರೆ, ನೀವೇ ಉತ್ತರ ಕೊಡಬೇಕು. ಇದು ಕಣ್ಣೀರಲ್ಲ ನಿಮ್ಗೆ ನಾನು ಕೊಡ್ತಾ ಇರೋದು. ನಾವು ಶಾನ ಮರ್ಯಾದೆ ನಿಕ ಬದುಕಿದವ್ರು. ವರ್ತೂರಾಗ ಬಂದು ಯಾರನ್ನಾನ ಕೇಳ್ಬೋದು ನೀವು. ಒಬ್ರಿಗೆ ಅನ್ಯಾಯ ಮಾಡ್ದವ್ರಲ್ಲ ನಾವು. ಟೆನೆನ್ಸಿನಾಗ ಕೂಡ ಜಮೀನು ಹಾಕ್ಕೊಂಡಿಲ್ಲ. ಈ ನನ್ನ ಮಗನು ಒಂದೊಂದು ಮಾತಲ್ಲ ಅಣ್ಣ, ನಿಮ್ಮನ್ನ ಸಮೇತವಾಗಿ ಹಸು ಮಾಂಸ ಅಂತಾನೆ, ಅನ್ನ ತಿನ್ನೋದ್ರನ್ನ ಈ ಥರ ಮಾತಾಡ್ತಾನೆ ಅಂದರೆ, ಇಡೀ ಹೊಸಕೋಟೆನಾಗ ಅಕ್ಷಯ್ ದಮ್ ಬಿರಿಯಾನಿ, ಇಡೀ ಹೊಸಕೋಟೆನಾಗಲ್ಲ, ಇಡೀ ನಮ್ಮ ಕರ್ನಾಟಕದಾಗ, ಆಂಧ್ರನಾಗ, ಮಾಸ್ನಾಗ ಹೋಗಿ ಓಪನ್ ಮಾಡಿದ್ರೆ ಅವತ್ತು ಕೂಡ ಎಷ್ಟೋ ಜನ ಬಂದು ತಿಂದರು. ಅನ್ನನೇ ಅಂತೀಯಲ್ಲೋ ನನ್ನ ಮಗನೇ, ಅನ್ನನ ಅಂತೀಯಲ್ಲೋ, ನಿನಗೆ ಭಗವಂತನು ಒಳ್ಳೇದು ಮಾಡ್ತಾನ. ಅನ್ನ ಪರಬ್ರಹ್ಮ ಸ್ವರೂಪ. ಎಂಥ ಕೋಟ್ಯಾಧೀಶ್ಪುರ್ನು ಎಂಥ ಭಿಕ್ಷಾಧೀಶ್ಪುರ್ನು ಕೂಡ ನಾ ಅನ್ನ ತಿಂದೇನೇ ಬದುಕಬೇಕು. ಆ ಅನ್ನನ ಕೂಡ ಅಂತೀರ ಅಂತಂದ್ರೆ ಇನ್ನೆಂಥ ನನ್ನ ಮಕ್ಳು. ಅವನು ವರ್ಮಾವಾಗ ಒಬ್ನ ಅವನೇ ನನ್ನ ಮಗನವನು, ಅವನ ಹೆಂಡ್ರನ್ನ ಕಂಡವ್ರು ಕೊಟ್ಟು ಆ ನನ್ನ ಮಗನ ಮಾಡಿರೋದು ಒಂದೊಂದಲ್ಲ. ನಾನು ಈ ಟೈಮಾಗ ಹೇಳಲ್ಲ, ಭಗವಂತನು.
ಬಿಡು, ಅದೆಲ್ಲ ಬೇಡ ಬಿಡು.
ಹಸು ಮಾಂಸ ಅಂತಾನೆ, ನಾವು ಹಸುಗೆ ಪೂಜೆ ಮಾಡ್ತೀರಿ. ಆ ನನ್ನ ಮಗನ ಹಸು ಮಾಂಸ ತಿಂದು ಜನಗಳು ಕೊಯ್ತೇನೆ ಅಂದ್ರೆ ನಮ್ಮ ತಾಯಿಗಿಂತ ಹೆಚ್ಚು ಹಸು.
ಏ, ಅವರು ಪೇಮೆಂಟ್ ಕೊಟ್ಟು ಹೇಳ್ಸಿರೋದ್ ಬಾ.
ಆ ನನ್ನ ಮಗನು ನಮ್ಮ ತಾಯಿಗಿಂತ ಹೆಚ್ಚು ನಾವು ನಮ್ಮ ಹಸು ಅಂದ್ರೆ.
ಅಲ್ಲಣ್ಣ, ನೂರು ಹೇಳಿ ಒಂದು ಮೀಡಿಯಾ ಮುಂದೆ ಬಂದು ಹೇಳ್ಬೇಕಾದ್ರೆ ನಿನ್ನ ಹೆಂಡ್ರಕ್ ಮಾಡಿರೋದು, ನೀನು ಹುಟ್ಸಿರೋ ಮಕ್ಳು ನಿಂದೇನಾ ಅನ್ನೋದು ಕೂಡ ಪ್ರೂಫು.
ಜನಗಳಿಗೆ ಗೊತ್ತು ಬಿಡು ಸಂತೋಷ.
ಲೋಪರ್ ನನ್ನ ಮಗನೇ ಬಂದ್ ಕೊಡೋ.
ಕೊಡ್ಲಿ ಅದು ಪ್ರೂಫು.
ನನ್ನ ಮಗನ ವೀಡಿಯೋಗಳು ಮಾಡ್ತೀಯಲ್ಲೋ, ನಿನ್ ಸಂಸಾರ ಯಾವ್ದೋ ಇದ್ಯಾವ್ದೋ.
ದಯವಿಟ್ಟು ಹೇಳ್ತೀವಿ, ಯೂಟ್ಯೂಬಲ್ಲಿ ಅವ್ರ ಚಾನಲ್ಲೇನೆ ತೆಗ್ದಾಕ್ತಾರಂತೆ, ರಿಪೋರ್ಟ್ ಮಾಡ್ಬೇಕಂತೆ. ಆ ರಿಪೋರ್ಟ್ ಮಾಡೋದು ಹೆಂಗ ಅನ್ನೋದು ಕೂಡ ನಮ್ಮ ಕ್ಯಾಮ್ರಾಮ್ಯಾನು ಅದ್ರಲ್ಲಿ ತೋರಿಸ್ತಾನೆ. ದಯವಿಟ್ಟು ನಮ್ಮ ವರ್ತೂರ್ ಸಂತೋಷ್ ಫಾಲೋವರ್ಸ್ ಆಗಿದ್ರಿ, ಇಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿರ್ಲಿ, ಪ್ರತಿಯೊಬ್ರು ಒಬ್ರು ಇಲ್ದಿರ ಪ್ರತಿಯೊಬ್ರು ರಿಪೋರ್ಟ್ ಮಾಡ್ಬಿಟ್ಟು ನಮ್ ಮೆಸೇಜ್ ಕಳಿಸ್ರಿ ಸ್ನೇಹಿತರೆ. ನಮ್ಮ ಸ್ನೇಹಿತರು ಕಣ್ಣಲ್ಲಿ ನೀರು ಹಾಕೊಂಡವ್ರು ಅಂದ್ರೆ ಅವ್ರಿಗೆ ದೇವರನ್ನೇ ಒಳ್ಳೇದಾಗಲ್ಲ, ಉಳುಗಳು ಬಿದ್ದೆ ಸಾಯೋದು ನನ್ನ ಮಕ್ಳವ್ರು. ಹೇಳಿದ್ದೀನಿ ನೋಡ್ರಿ ಇವತ್ತು, ಅಂತ ಒಳ್ಳೆ ಮನುಷ್ಯನ ಇಡೀ ಕರ್ನಾಟಕ ಜನನೇ ಪ್ರಾಣ ಬಿಟ್ಕೊಂತಾರೆ ವರ್ತೂರ್ ಸಂತೋಷ್ ಅಂದ್ರೆ. ಎಲ್ಲಾದ್ರೂ ಒಂದು ಚಿಕ್ಕ ಫಂಕ್ಷನ್ಗೆ ಹೋಗ್ಲಿ, ಊರೂರೇ ಬಂದು ನಿಂತ್ಕೊಂತಾರೆ, ಅಣ್ಣ ಸಂತೋಷ್ ಅಣ್ಣ ಒಂದ್ ಫೋಟೋ ಅಣ್ಣ ಒಂದ್ ಫೋಟೋ ಅಣ್ಣ ಅಂತ. ಅಂತ ಮನುಷ್ಯನ ಇಷ್ಟೊಂದು ಡಾಮಿನೇಟ್ ಮಾಡ್ತಾರೆ, ಅವ್ರಿಗೆ ಒಳ್ಳೇದಾಗಲ್ಲ. ಅದರಿಂದ ನಾವು ಏನ್ ಕೇಳ್ತೀರ ಅಂದ್ರೆ, ದಯವಿಟ್ಟು ಪ್ರತಿಯೊಬ್ರು ಯೂಟ್ಯೂಬ್ ಚಾನಲ್ ಅವ್ರನ್ನ ಫಾರ್ಮ್ ಇಂಡಿಯಾ ಅಂತ ಬರುತ್ತೆ, ಹೊಡೆದ್ರೆ ಫಾರ್ಮ್ ಇಂಡಿಯಾ ಚಾನಲ್ ಓಪನ್ ಮಾಡಿ ಅದ್ರಲ್ಲಿ ತೋರಿಸ್ತಾರೆ, ನಮ್ಮ ಹುಡುಗ ಹಾಕ್ತಾರೆ ರಿಪೋರ್ಟ್ ಮಾಡೋದು ಹೆಂಗೆ ಅನ್ಬಿಟ್ಟು.
ನೀ ಎಸ್
ಆ ಥರ ರಿಪೋರ್ಟ್ ಮಾಡಿ ಸುಮಾರು ಸಾವಿರಗಳ ಜನ ರಿಪೋರ್ಟ್ ಹೋಯ್ತಂದ್ರೆ ಇಮಿಡಿಯೇಟ್ 6 ದಿನ 7 ದಿನದಲ್ಲಿ ಚಾನಲೇ ತೆಗೆದಾಕ್ತಾರಂತೆ.
ಅಣ್ಣ
ದಯವಿಟ್ಟು ಕೇಳ್ಕೊಳೋದು ನಾವು ಇಷ್ಟೇ ಸ್ನೇಹಿತರೆ, ನಮ್ಮ ಅಭಿಮಾನ ನಮ್ಮ ಪ್ರೀತಿ ನಿಮ್ಮ ಹತ್ರ ಇದೆ ಅಂತ ಕೇಳಿದ್ರೆ ಇದೊಂದೇ ನಾವು ಕೇಳ್ಕೊಳೋದು. ದಯವಿಟ್ಟು ನಮ್ಗೆ ರಿಪೋರ್ಟ್ ಮಾಡಿಬಿಟ್ಟು ನಮ್ಗೊಂದು ಮೆಸೇಜ್ ಕಳಿಸಿ.
ಅಲ್ಲ, ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವ ನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಸಂತೋಷ, ಅವೆಲ್ಲ ಇರಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನ ಅವರೇ ಬಾ.
ನಾವು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ. ನನ್ನ ಮಕ್ಕಳು ದಿನ ಅಣ್ಣ ಅಣ್ಣ ನಮ್ಮ ತಾಯಿ ಊಟ ಮಾಡಲ್ಲಣ್ಣ.
ಇವಾಗ ಹೇಳಿಲ್ಲ, ರಿಪೋರ್ಟ್ ಮಾಡಿ ಆ ಚಾನಲ್ಲೇ ಬ್ಲಾಕ್ ಆಗಿಲ್ಲ ಅಂದ್ರೆ ನೀನ್ ತೊಗೊಂಡ್ಬಿಡು.
ಆ ಚಾನಲ್ ನಮ್ಮ ಹುಡುಕ್ಬಾರ್ದು.
ಗೊತ್ತು ನೋಡಿದ್ರು.
ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ. ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ಗಳು ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರಲಿ, ಒಬ್ರಿಗೆ ನೋವು ಇಕ್ಬೇಡ್ರಿ. ನಾವು ಒಬ್ರಿಗೆ ಅನ್ಯಾಯ ಮಾಡ್ದವ್ರಲ್ಲ, ಒಬ್ರು ಅನ್ನ ಕಿತ್ಕೊಂಡವ್ರಲ್ಲ. ಇವತ್ತೂ ನನ್ನ ಮನೆ ದುಡ್ಡು ಖರ್ಚು ಮಾಡಿ ನಾನು ಓಡಾಡ್ತಾ ಇರೋದು. ಇವತ್ತೂ ಒಬ್ಬರ ಹತ್ರ ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ನಾನು ತಗೊಂಡಿಲ್ಲ. ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ. ಏನು ಹೇಳ್ತೀನಿ ಅಂದ್ರೆ, ಬಸವೇಶ್ವರನ ಸೇವೆ ಮಾಡಿದ್ಕೆ ಇವತ್ತಿಷ್ಟು. ನೀವು ಕರ್ನಾಟಕ ಜನತೆ ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲಿಸ್ಬೇಕಪ್ಪ ಬುದ್ಧಿ, ನೀವೇ ಕಲಿಸ್ಬೇಕು. ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ.
ಕೇಳ್ಕೊ ನಾನು ಅದು ರಿಪೋರ್ಟ್ ಮಾಡೋದು ಹೇಳಿ ನೀನು ಒಂದ್ಸತಿ.
ರಿಪೋರ್ಟ್ ಮಾಡೋದು ಹೇಳೋಣ.
ರಿಪೋರ್ಟ್ ಮಾಡೋದು ನೀನು ಹೇಳು.
ಅದು ಒಂದೇ ಒಂದು.
ಅಣ್ಣ, ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ರಿಪೋರ್ಟ್ ಮಾಡೋದು ಹೇಳು, ಅವ್ರು ಮಾಡ್ತಾರೆ, ನಾವು ಅದು ಕ್ಯಾಮ್ರಾದಲ್ಲಿ ಹಾಕ್ತಾರೆ.
ನಮ್ಮ ಹುಡುಗರು ಹಾಕ್ತಾರೆ ಈ ವಿಡಿಯೋನಾಗ. ದಯವಿಟ್ಟು ನೀವೆಲ್ಲರೂ ಸಹಕರಿಸ್ರಿ. ಆ ನನ್ನ ಮಕ್ಕಳಿಗೆ 300-400 ಸಬ್ಸ್ಕ್ರೈಬರ್ಸ್ ಇದ್ರು, ಇವತ್ತು 10,000 ಜನ ಆಗಿದ್ದೀರ. ಆ ನನ್ನ ಮಕ್ಕಳು ಅದನ್ನೇ ಒಂದು ದೊಡ್ಡದಾಗಿ ಹಾಕ್ಕೊಂಡು ಎಲ್ಲರೂ ಮಾಡ್ತಾವ್ರೆ.
ದಯವಿಟ್ಟು ನಾವು ಕೇಳ್ಕೊಳೋದಿಷ್ಟೇ, ನಿಮ್ಮ ಅವ್ರ ಕಡೆ ಸಬ್ಸ್ಕ್ರೈಬರ್ ಆಗಿರೋರು ಅನ್ಸಬ್ಸ್ಕ್ರೈಬರ್ ಆಗಿರಿ, ಅವರು ರಿಪೋರ್ಟ್ ಮಾಡ್ರಿ ಅಂತ ನಾವು ಕೇಳ್ಕೊಂತೀವಿ ಸ್ನೇಹಿತರೆ.
ಎಲ್ಲ ನಿಮ್ಮ ಕೈಯಾಗೆ ಐತೆ. ಈ ನನ್ನ ಮಕ್ಕಳು ಅನ್ನ ತಿನ್ನೋ ಬಾಯಾಗ ಏಲ್ ತಿನ್ನೋ ಮಾತು ಮಾತಾಡೋದು. ನಮ್ಮ ಸೀನಣ್ಣ ಒಂದು ಮಾತಂದ್ರು, ನಾಯಿ ಬೋಟಿ ತಿನ್ನೋರಲ್ಲ ಇವರು, ನಾಯಿ ಏಲ್ ಕೂಡ ಸಮಾನ ಅಲ್ಲ ಈ ಲೋಫರ್ ನನ್ನ ಮಕ್ಕಳು. ಇವ್ರ ಬಾಯಾಗ ಬರೋ ಮಾತುಗಳು ಯಾವುದು, ಇವ್ರು ಅನ್ನೋದು ಯಾವುದು. ಅಣ್ಣ, ನಾನು ಇವತ್ತು ಕಣ್ಣಾಗ ನೀರು ಹಾಕೊಂಡೆ ಯಾಕಂತಂದ್ರೆ ಹೊಟ್ಟೆನಾಗ ಒಂದಲ್ಲ ಎರಡಲ್ಲ ಅಣ್ಣ. ನಮ್ಮ ತಾಯಿ ನ್ಯಾಯವಾಗಿ ನಿದ್ದೆ ಹೋಗಿ ಊಟ ಮಾಡಿ ಎಷ್ಟು ದಿನ ಆಗೈತಣ್ಣ. ಈ ಲೋಪರ್ ನನ್ನ ಮಕ್ಳು ಕೇಳ್ರಿ ಅಣ್ಣ, ನೀವೇ ದಿನ ಮಾತಾಡ್ತಾರೆ ಅಣ್ಣವರು. ಎಷ್ಟು ನೋವು ತಿಂತಾ ಇದ್ದೀರಿ ಅಂದರೆ ಅಣ್ಣ, ಅದಕ್ಕೆ ಹೇಳೋದು, ಹೆಸರು ಮಾಡೋದು ಒಂದಲ್ಲ, ಹೆಸ್ರನ್ನ ಉಳ್ಸ್ಕೊಂಡು ಹೋಗೋದು ಒಂದಲ್ಲ ಅಂತ. ಈ ನನ್ನ ಮಕ್ಕಳು ಏನು ನಾನು ತಿಂತಿದ್ದೀನೋ ಆ ಭಗವಂತನಿಗೆ ಗೊತ್ತು. ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ಈ ನನ್ನ ಮಕ್ಕಳು ನಾನು ತಿಂದಿಲ್ಲ. ಈ ನನ್ನ ಮಕ್ಕಳು ಯಾರಂತ ಕೂಡ ನನಗೆ ಗೊತ್ತಿಲ್ಲ. ಬಂದು ರೇಸಾಗ ಈ ಸಿಕ್ಕಾಪಟ್ಟೆ ಅಣ್ಣ 3-4 ಲಕ್ಷ ಕಲೆಕ್ಷನ್ ಮಾಡಿ ತಿಂದ ನನ್ನ ಮಕ್ಕಳಣ್ಣ ಇವರು. ಇವತ್ತು ಮೀಡಿಯಾಗಳ ಮುಂದೆ ಬಂದು ನನ್ನಂತಾರೆ. ನಾನು ಏನಂತ ತಪ್ಪು ಮಾಡಿರೋದು, ಇಂಥದ್ದು ಮಾಡಿದ್ದೀನಿ, ಒಂದ್ರ ಕನ್ನ ಪ್ರೂಫ್ ಕೊಟ್ಟವ್ರೆ ಇವತ್ತು
ಅವ್ರ ಮಕ್ಕಗಳು ನೋಡಿ ಹೆಂಗೈತ, ಜೈಲಿಂದ ತಪ್ಸ್ಕೊಂಡ್ ಬಂದಿರ್ತಾರೆ ನೋಡು, ಹಂಗವ್ರೆ ಮಕ್ಕಳು.
ಒಂದ್ರ ಕಣ. ಅದಕ್ಕೆ ಈ ವಿಡಿಯೋ ಮುಖಾಂತರ ದಯವಿಟ್ಟು ನೀವೇನಾದರೂ ಕರ್ನಾಟಕ ಜನತೆ ನೀವೇನಾದರೂ ಇದ್ದಿದ್ರೆ ದಯವಿಟ್ಟು ಈ ನನ್ನ ಮಕ್ಕಳ ವಿಡಿಯೋಗಳನ್ನ ಬಿಟ್ಬಿಡ್ರಿ.
ಸುದಿನ
ಯಾಕಂದರೆ ಅವರು ಎಲ್ಲ ಬಿಟ್ಟು ನಿಂತ್ಬಿಟ್ಟವ್ರೆ, ಅವ್ರಿಗೆ ಏನೂ ಇಲ್ಲ, ಮಾನ ಮರ್ಯಾದೆ ಶಿವು ರಕ್ತ ಅನ್ನೋದು ಏನೂ ಇಲ್ಲ.
ಮೂರು ಬಿಟ್ಟವ್ರೆ ಅವರು. ಹೌದು,
ಒಂದು.
ಯೂಟ್ಯೂಬ್ಗೆ ಹೋಗ್ಬಿಟ್ಟು ಯೂಟ್ಯೂಬ್ ಚಾನಲ್ ರಿಪೋರ್ಟ್ ಮಾಡಿದ್ರೆ ಕರೆಕ್ಟಾಗಿ 7 ದಿನಕ್ಕೆ ಚಾನಲೇ ಬ್ಲಾಕ್ ಮಾಡ್ತಾರಂತೆ. ದಯವಿಟ್ಟು ಆ ರಿಪೋರ್ಟ್ ಹೆಂಗ್ ಗೊತ್ತಿಲ್ದ ಓದಿರೋರ್ಗೆ ಎಲ್ಲರಿಗೂ ಗೊತ್ತಿರ್ತೈತೆ. ಅಕಸ್ಮಾತ್ ಓದಿದ್ರು ಒಬ್ಬೊಬ್ರು ನಮ್ಮಂತ ಅರ್ಧಂಬರ್ಧಂ ಗೊತ್ತಿರೋರ್ಗೆ ಅದ್ರಲ್ಲಿ.